ನಮಸ್ಕಾರ ಎಲ್ಲರಿಗೂ, welcome back to my vlogs. ಎಲ್ಲರ ಮಹಿಳೆಯರಿಗೂ ಯೂಸ್ಫುಲ್ ಆಗುವಂಥ ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಾದ್ರೆ ಕೆಲವು ಸಲ ಕರೆಂಟ್ ಇರಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ. ತಕ್ಷಣಕ್ಕೆ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ. ಆವಾಗ ನಾವು ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಮಾಡ್ಕೋಬೋದು. ಮತ್ತು ಈ ಗ್ರೇಟರು ಸಹ ನಾವು ಗಲೀಜಾಗದೇ ಇರೋ ಹಾಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪೇಸ್ಟು ರೆಡಿ ಆಗುತ್ತೆ. ಮತ್ತು ಗ್ರೇಟರು ಸಹ ಅಲ್ಲಿ ವಾಶ್ ಮಾಡೋ ಅವಶ್ಯಕತೆ ಇರಲ್ಲ, ನೀಟಾಗಿರುತ್ತೆ. ಸೊ ಮೊದಲಿಗೆ ಕವರ್ನ ಈ ರೀತಿ ನಾವು ಯಾವ ಕಡೆ ತುರುಬ್ಕೋತೀವೋ ಆ ಕಡೆ ಈ ರೀತಿ ಕವರ್ ಮಾಡಿಕೊಂಡು ಶುಂಠಿ ಆಗಲಿ ಬೆಳ್ಳುಳ್ಳಿ ಆಗಲಿ ಈ ರೀತಿ ತುರುಬ್ಕೊಳ್ಳೋದ್ರಿಂದ ಕವರ್ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆರಾಮಾಗಿ ರೆಡಿ ಆಗುತ್ತೆ. ಸೊ ಇದಕ್ಕೆ ಯಾವುದೇ ಕರೆಂಟು ಬೇಕಾಗಿಲ್ಲ. ನಾವು ತಕ್ಷಣಕ್ಕೆ ಈ ರೀತಿ ಬೆಳಗ್ಗೆ ಹೊತ್ತು ನಮಗೆ ಟೈಮ್ ಆಗಿಬಿಟ್ಟಿರುತ್ತೆ, ಆವಾಗ ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೋಬೋದು. ಕರೆಂಟ್ ಇಲ್ಲ, ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕಾಗಲ್ಲ ಅನ್ನೋದಕ್ಕೆ ಕುಟ್ಕೊಳ್ಳೋದಕ್ಕಿಂತ ಈ ರೀತಿ ತುರ್ಬ್ಕೊಂಡ್ರೆ ನುಣ್ಣಕ್ಕಾಗುತ್ತೆ ಮತ್ತು ಪೇಸ್ಟು ಸಹ ರೆಡಿ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಈ ರೀತಿ ರೆಡಿ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದು ನಾವು ಟೊಮೆಟೊ ಪ್ಯೂರಿ ಮಾಡ್ಕೋಬೇಕಾದ್ರೆ ಮಿಕ್ಸಿಗೆ ಕಾಯ್ ಮಿಕ್ಸಿನಲ್ಲೇ ಮಾಡ್ಕೋಬೇಕಾಗುತ್ತೆ ನುಣ್ಣಕ್ಕಾಗಬೇಕು ಅಂದರೆ. ಸೊ ಅದ್ರ ಬದಲು ಈ ರೀತಿ ನಾವು ತುರ್ಬೋ ಮಣೆ ತಗೊಂಡು ಕೊಬ್ಬರಿ ತುರ್ಬ್ಕೋತೀವಲ್ಲ ಆ ಸೈಡಲ್ಲಿ ಈ ರೀತಿ ಟೊಮೆಟೊನ ತುರ್ಬ್ಕೋತಾ ಬಂದರೆ ಟೊಮೆಟೊ ಪ್ಯೂರಿ ತುಂಬ ಚೆನ್ನಾಗಾಗುತ್ತೆ. ಸಾಂಬಾರು ಮಾಡೋದಕ್ಕಾಗಲಿ ಅಥವಾ ಕೆಲವೊಂದು ರೈಸ್ ಐಟಮ್ಸ್ಗಾಗಲಿ ಒಗ್ಗರಣೆಗೆಲ್ಲ ನಾವು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಕ್ಕೆ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಹಾಕೋತೀವಿ. ಅದ್ರ ಬದಲು ಈ ರೀತಿ ನಾವು ಕರೆಂಟ್ ಇಲ್ಲದೆ ಇರುವಾಗಲಿ ಟೊಮೆಟೊನ ತುಂಬ ಟೈಮ್ ತೊಗೊಳುತ್ತೆ ಫ್ರೈ ಮಾಡಿದ್ರು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು, ಅದ್ರ ಬದಲು ನಾವು ಈ ರೀತಿ ಟೊಮೆಟೊ ಪ್ಯೂರಿನ ಗ್ರೇಟರ್ ಸಹಾಯದಿಂದ ಈಸಿಯಾಗಿ ಮಾಡ್ಕೋಬೋದು. ಸೊ ನಮಗೆ ಕೆಲಸನೂ ಬೇಗ ಆಗುತ್ತೆ ಮತ್ತು ನುಣ್ಣಕ್ಕೂ ಆಗುತ್ತೆ. ಟೊಮೆಟೊ ಟೊಮೆಟೊ ಪ್ಯೂರಿ ಮಾಡ್ಕೋಬೇಕಾದ್ರೂ ಸಹ ಈ ರೀತಿ ನಾವು ಟ್ರೈ ಮಾಡ್ಬೋದು. ಮೇಲೆ ನೋಡಿ ಆ ಹೊಟ್ಟೆಲ್ಲ ನೀಟಾಗಿ ಸಪ್ರೇಟ್ ಆಗಿಬಿಡುತ್ತೆ. ಸೊ ಗ್ರೇಟರ್ ಸಹಾಯದಿಂದ ನಾವು ಟೊಮೆಟೊ ಪ್ಯೂರಿನ ಈಸಿಯಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದು ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಸೌತೆಕಾಯಿ ತೊಗೊಂಡಿದ್ದೀನಿ. ನಾವು ಬೇಲ್ಪುರಿ ಮಾಡೋದಕ್ಕಾಗಲಿ ಕೆಲವೊಂದು ಐಟಮ್ಸ್ಗೆ ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕಾಗುತ್ತೆ. ಮಾಡಬೇಕಾದ್ರೆ ನಾವು ಏನಕ್ಕಾದ್ರೂ ಸ ಚಿಕ್ಕ ಚಿಕ್ಕ ಸ್ಲೈಸಾಗಿ ನಮಗೆ ಸೌತೆಕಾಯಿ ಬೇಕಾದಾಗ ನಾವು ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಟೈಮ್ ಇಲ್ಲ ಅಂದಾಗ ಈ ರೀತಿ ಗ್ರೇಟರ್ ಸಹಾಯದಿಂದ ನಾವು ಸಣ್ಣ ಸಣ್ಣದಾಗಿ ಸ್ಲೈಸ್ ಥರ ಬರುತ್ತೆ. ಇದರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಸೊ ನಾವು ಆಲೂಗಡ್ಡೆ ಚಿಪ್ಸ್ ಮಾಡ್ಕೋತೀವಲ್ಲ ಆ ಕಡೆ ಆಗಲಿ ಅಥವಾ ತುರಿಯೋ ಸೈಡಲ್ಲೇ ನಮಗೆ ನುಣ್ಣಕ್ಕೆ ಬೇಕಾದ್ರೆ ನಾವು ತುರುಬ್ಕೋಬೋದು. ಈ ರೀತಿ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಸ್ಲೈಸ್ ಬೇಕು ಅಂದಾಗ ಈ ರೀತಿ ನಾವು ಟೊ ನಾವು ಆಲೂಗಡ್ಡೆ ಚಿಪ್ಸ್ ಮಾಡ್ಕೋತೀವಲ್ಲ ಆ ರೀತಿ ಸೌತೆಕಾಯಿನ ತುರುಬ್ಕೋತಾ ಬಂದರೆ ಸಣ್ಣ ಸಣ್ಣ ಸ್ಲೈಸ್ ಆಗುತ್ತೆ, ತುಂಬ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾವು ಬೇಲ್ಪುರಿ ಮಾಡಿದಾಗೆಲ್ಲ ಈ ರೀತಿ ನಾವು ಆ ಬಾಯಿಗೆ ಸಿಗಬಾರ್ದು ಅಂದರೆ ನೋಡಿ ಈ ರೀತಿ ನಾವು ತುರುಬ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಸ್ಲೈಸಸ್ ಆಗುತ್ತೆ, ಸಣ್ಣ ಸಣ್ಣ ಸ್ಲೈಸಸ್ ಆಗುತ್ತೆ. ಸೊ ಈ Tips ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು ನೋಡಿ ಇಲ್ಲಿ ಐರನ್ ಬಾಕ್ಸ್ ತೊಗೊಂಡಿದ್ದೀನಿ. ಐರನ್ ಬಾಕ್ಸ್ ನೋಡಿ ತುಂಬ ಡಸ್ಟ್ ಆಗಿಬಿಟ್ಟಿದೆ, ಈ ರೀತಿ ತುಂಬ ಕೊಳೆ ಎಲ್ಲ ಕೂತ್ಬಿಟ್ಟಿದೆ, ಮೇಲೆ ಕ ಧೂಳೆಲ್ಲ ಕೂತು ಕೂತು ಈ ರೀತಿ ಕಲರೇ ಚೇಂಜ್ ಆಗಿಬಿಟ್ಟಿದೆ. ಐರನ್ ಬಾಕ್ಸು ತುಂಬ ಡಸ್ಟ್ ಆಗಿಬಿಟ್ಟು ಮೇಲೆ ಎಲ್ಲ ಗಲೀಜಾಗ್ಬಿಟ್ಟಾಗ ನಾವು ವೇಸ್ಟು ಅಂತ ಬಿಸಾಡ್ತೀವಲ್ಲ ಟೂತ್ ಪೇಸ್ಟು, ಆ ಪೇಸ್ಟನ್ನು ತಗೋಬೇಕು. ನಾವು ಯಾವ ಪೇಸ್ಟಾದ್ರೂ ತೊಗೋಬೋದು, ವೈಟ್ ಕಲರೇ ಬೇಕು ಅಂತ ಏನಿಲ್ಲ. ಸೊ ಇಲ್ಲಿ ನಾನು ಡಾಬರ್ ಟೂತ್ ಪೇಸ್ಟ್ ತೊಗೊಂಡಿದ್ದೀನಿ. ಯಾವುದು ನಾವು ಟೂತ್ ಪೇಸ್ಟ್ ಪ್ಯಾಕೆಟು ವೇಸ್ಟು ಅಂತ ಬಿಸಾಡ್ತೀವಿ ಅದರಲ್ಲಿ ಒಂದು ಸ್ವಲ್ಪ ಆದರೂ ಪೇಸ್ಟ್ ಇದ್ದೇ ಇರುತ್ತೆ. ಆ ಪೇಸ್ಟನ್ನು ತೊಗೊಂಡು ನಾನು ಇಲ್ಲಿ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಆ ಪೇಸ್ಟನ್ನು ನೀಟಾಗಿ ಐರನ್ ಬಾಕ್ಸ್ ಮೇಲೆ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಒಂದು ಸ್ವಲ್ಪ ತೊಗೊಂಡ್ರೆ ಸಾಕು, ತುಂಬ ಜಾಸ್ತಿ ಬೇಕು ಅಂತ ಏನಿಲ್ಲ. ನಾವು ವೇಸ್ಟ್ ಪ್ಯಾಕೆಟಲ್ಲಿ ಉಳ್ದಿರುತ್ತಲ್ಲ ಒಂದು ಸ್ವಲ್ಪ ಟೂತ್ ಪೇಸ್ಟು, ಅದಿದ್ದರೆ ಸಾಕು, ನಾವು ಅಪ್ಲೈ ಮಾಡಿದ್ರೆ ಸಾಕು, ಪಳಪಳ ಅಂತ ಹೊಳೆಯುತ್ತೆ ಐರನ್ ಬಾಕ್ಸ್. ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ, ಎಷ್ಟೇ ಕಲೆಗಳಿದ್ರೂ ಸಹ ಹೊರ್ಟೋಗ್ಬಿಡುತ್ತೆ. ಈ ರೀತಿ ಐರನ್ ಬಾಕ್ಸ್ನ ಟೂತ್ ಪೇಸ್ಟಿಂದ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಟೂತ್ ಪೇಸ್ಟ್ನ ಈ ರೀತಿ ಐರನ್ ಬಾಕ್ಸ್ ಮೇಲೆ ಅಪ್ಲೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ವೇಸ್ಟು ಅಂತ ಬಿಸಾಡೋದು, ನಾವು ಯೂಸ್ ಮಾಡಿ ಬಿಸಾಡ್ತೀವಲ್ಲ ಟೂತ್ ಬ್ರಷ್ ಇರುತ್ತಲ್ಲ, ಆ ಬ್ರಷ್ನ ತೊಗೊಂಡು ಟೂತ್ ಬ್ರಷ್ಗೆ ಸ್ವಲ್ಪ ನೀರು ಹಾಕೊಂಡು ಈ ರೀತಿ ಪೇಸ್ಟನ್ನ ಫುಲ್ಲು ಉಜ್ಕೋತಾ ಬರಬೇಕು. ಸುತ್ತೂ ನಾವು ಆ ಬ್ರಷಲ್ಲಿ ಆ ಪೇಸ್ಟನ್ನು ಅಪ್ಲೈ ಮಾಡಿಕೊಂಡು ಈ ರೀತಿ ರಬ್ ಮಾಡ್ತಾ ಬಂದರೆ ಸಾಕು. ಎಷ್ಟೇ ಕಲೆಗಳಿದ್ರೂ ಸಹ, ಆಯಿಲ್ ಕಲೆ ಇದ್ರೂ ಸಹ ಹೊರ್ಟೋಗ್ಬಿಡುತ್ತೆ. ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ, ಬೆಳ್ಳಕ್ಕಾಗ್ಬಿಡುತ್ತೆ, ತುಂಬ ಪಳಪಳ ಅಂತ ಹೊಳೆಯುತ್ತೆ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ನಾವು ಟೂತ್ ಪೇಸ್ಟಿಂದ ಐರನ್ ಬಾಕ್ಸ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಮತ್ತು ನಾವು ಐರನ್ ಮಾಡಬೇಕಾದ್ರೆ ಕೆಲವು ಸಲ ಐರನ್ ಮಾಡೋ ಸೈಡು ಸಹ ಬಟ್ಟೆ ಸುಟ್ಬಿಟ್ಟು ಅದು ಅಂಟ್ಕೊಂಡ್ಬಿಟ್ಟಿರುತ್ತೆ. ಸೊ ಅದಕ್ಕೂ ಸಹ ನಾವು ಪೇಸ್ಟನ್ನ ಅಪ್ಲೈ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸೊ ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಕಾಟನ್ ತೊಗೊಂಡಿದ್ದೀನಿ. ಈ ರೀತಿ ರಬ್ ಮಾಡ್ಕೊಂಡಾದ್ಮೇಲೆ ಸೊ ಕಾಟನ್ ತೊಗೊಂಡು ಈ ರೀತಿ ನಾವು ಒರೆಸ್ಕೊತಾ ಬರಬೇಕು. ಸೊ ಇದಕ್ಕೆ ಯಾವುದೇ ತೇವದ ಬಟ್ಟೆ ಏನು ಬೇಕಾಗಿಲ್ಲ. ಕಾಟನ್ ತೊಗೊಂಡು ಈ ರೀತಿ ರಬ್ ಮಾಡಿದ್ರೆ ಸಾಕು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಸ್ವಲ್ಪ ಕಾಟನ್ ತೊಗೊಂಡು ಒರೆಸ್ಕೋಬೋದು, ಇಲ್ಲಾಂದರೆ ಯಾವುದಾದ್ರೂ ಒಣ ಬಟ್ಟೆ ತೊಗೊಂಡು, ತೇವದ ಬಟ್ಟೆ ಬೇಡ, ಒಣ ಬಟ್ಟೆ ತೊಗೊಂಡು ನೀಟಾಗಿ ನಾವು ಎಲ್ಲೆಲ್ಲಿ ರಬ್ ಮಾಡಿರ್ತೀವಲ್ಲ ಅಲ್ಲೆಲ್ಲ ಪೇಸ್ಟ್ ಅಂಶ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಸಾಕು, ಐರನ್ ಬಾಕ್ಸು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ರೀತಿ ಒಂದು ಸ್ವಲ್ಪ ಪೇಸ್ಟನ್ನ ನೀವು ಐರನ್ ಬಾಕ್ಸ್ ಮೇಲೆ ಅಪ್ಲೈ ಮಾಡಿ ನೋಡಿ, ಅದೇ ಜಾದು ನಿಮಗೆ ಗೊತ್ತಾಗುತ್ತೆ. ಪೇಸ್ಟಿನ ಅಂಶ ಎಲ್ಲೂ ಉಳಿಬಾರ್ದು, ಆ ರೀತಿ ನೀಟಾಗಿ ಒಣಬಟ್ಟೆ ತೊಗೊಂಡು ಫುಲ್ಲು ಐರನ್ ಬಾಕ್ಸನ್ನು ಒರೆಸ್ಕೋಬೇಕು. ಒರೆಸ್ಕೊಂಡಾದ್ಮೇಲೆ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ, ಒಂದು ಚೂರು ಸಹ ಮಾರ್ಕ್ ಇಲ್ಲ. ನಾವು ಮೊದಲಿಗೂ ಇವಾಗಲಿಗೂ ಎಷ್ಟು ಡಿಫ್ರೆನ್ಸ್ ಕಾಣ್ತಾ ಇದೆ. ಎಷ್ಟು ಡಸ್ಟ್ ಎಲ್ಲ ಇತ್ತು ಮತ್ತು ಕಲೆಗಳೆಲ್ಲ ಆಗ್ಬಿಟ್ಟಿತ್ತು, ಅದು ನೀಟಾಗಿ ಹೊಟ್ಟೋಗ್ಬಿಟ್ಟಿದೆ. ಸೊ ಈ ರೀತಿ ನಾವು ಐರನ್ ಬಾಕ್ಸನ್ನು ಕ್ಲೀನ್ ಮಾಡ್ಕೋಬೋದು. ಈ Tips ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ರಂಗೋಲಿ ಹಾಕೋಕ್ಕೆ ಬರಬೇಕು ಅಂತಲೇ ಇಲ್ಲ, ಈ ರೀತಿ ನಾವು ಸಿಂಪಲ್ಲಾಗಿ ಬೆರಳು ಸಹಾಯದಿಂದನೇ ನಾವು ರಂಗೋಲಿನ ಹಾಕೋಬೋದು. ಮೊದಲಿಗೆ ನಾನಿಲ್ಲಿ ರಂಗೋಲಿ ಪೌಡ್ರನ್ನ ಸ್ವಲ್ಪ ಜಾಸ್ತಿ ತೊಗೊಂಡು ಈ ರೀತಿ ಡಾಟ್ ಡಾಟ್ ಇಟ್ಕೋಬೇಕು. ನೋಡಿ, ಈ ರೀತಿ ಸಿಂಪಲ್ಲಾಗಿ ನಾವು ಬೆರಳಿನಿಂದ ಈ ರೀತಿ ಡಿಸೈನ್ನ ಮಾಡ್ಕೋಬೋದು. ನಮ್ಗೆ ಯಾವ ರೀತಿ ಡಿಸೈನ್ ಬೇಕಾದರೂ ಮಾಡ್ಕೋಬೋದು. ಸ್ವಲ್ಪ ನಾವು ರಂಗೋಲಿ ಪೌಡರ್ನ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಜಾಸ್ತಿ ನಾವು ಡಾಟ್ ಡಾಟ್ ಥರ ಇಟ್ಕೊಂಬಂದು ಆಮೇಲೆ ನಾವು ಈ ರೀತಿ ನಾವು ಫ್ಲವರ್ ಶೇಪಲ್ಲಾಗಲಿ ಈ ರೀತಿ ಬಾಕ್ಸ್ ಶೇಪಲ್ಲಾಗಲಿ ನಾವು ಯಾವ ಶೇಪ್ ಬೇಕಾದರೂ ಅದಕ್ಕೆ ಈ ರೀತಿ ತಿರುಗಿಸ್ಕೋಬೋದು ಬೆರಳಿನ ಸಹಾಯದಿಂದ. ಸೆಂಟರಲ್ಲಿ ನಾವು ಕಲರ್ನ ಫಿಲ್ ಮಾಡ್ಕೋಬೋದು. ಸೊ ಈ ರೀತಿ ನಾನು ಫೋರ್ ಸೈಡ್ಸಲ್ಲೂ ಈ ರೀತಿ ಬೆರಳಿನಿಂದ ಈ ರೀತಿ ಡಿಸೈನ್ನ ಮಾಡಿದ್ದೀನಿ. ಈ ರೀತಿ ನಾವು ಚಿಕ್ಕ ಚಿಕ್ಕ ಚಿಕ್ಕದಲ್ಲಿ ಬಾರ್ಡರ್ ಎಲ್ಲ ಹಾಕಬೇಕಾದ್ರೆ ಈ ರೀತಿ ಡಿಸೈನ್ನ ಮಾಡ್ಕೋಬೋದು. ಬೆರಳಿನ ಸಹಾಯದಿಂದನೂ ರಂಗೋಲಿ ಬರಲಿಲ್ಲ ಅಂದ್ರೂ ಸಹ ಈ ರೀತಿ ಫ್ಲವರ್ ಶೇಪಲ್ಲೂ ಸಹ ಮಾಡ್ಕೋಬೋದು. ತುಂಬ ಚೆನ್ನಾಗಿ ನಾವು ಈ ರೀತಿ ಬಾರ್ಡರಲ್ಲಾಗಲಿ ಇದನ್ನೇ ಒಂದು ಅಲ್ಲಲ್ಲಿ ಹಾಕ್ಕೊಂಡು ಫ್ಲವರ್ ರಂಗೋಲಿ ಥರ ಮಾಡ್ಕೋಬೋದು. ತುಂಬ ಚೆನ್ನಾಗಿ ರಂಗೋಲಿ ಹಾಕ್ಕೋಬೋದು ಈ ರೀತಿ ಬೆರಳಿನ ಸಹಾಯದಿಂದ. ರಂಗೋಲಿ ಹಾಕೋದಕ್ಕೆ ಬರಲ್ಲ ಅನ್ನೋರು ಬಿಗಿನರ್ಸು ಸಹ ಈ ರೀತಿ ನಾವು ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟ ಡಿಸೈನ್ನ ಮಾಡಿಕೊಂಡು ರಂಗೋಲಿನ ಈಸಿಯಾಗಿ ಮಾಡ್ಕೋಬೋದು. ಮಕ್ಕಳಿಗೆ ನಾವು ಈ ರೀತಿ ಡಿಸೈನ್ನ ಹೇಳ್ಕೊಡ್ತಾ ಬಂದರೆ ಅವರು ಸಹ ನಾವು ಚಿಕ್ಕ ವಯಸ್ಸಿಂದನೇ ರಂಗೋಲಿ ಹಾಕೋದನ್ನು ಕಲಿತಾರೆ ಮತ್ತು ಡಿಫ್ರೆಂಟಾಗೂ ಸಹ ಕಾಣುತ್ತೆ ಈ ರೀತಿ ರಂಗೋಲಿ ಹಾಕ್ಕೊಳ್ಳೋದ್ರಿಂದ.
ಈ ಬಾರ್ಡರಲ್ಲೆಲ್ಲ ಈ ರೀತಿ ಚಿಕ್ಕ ಚಿಕ್ಕದಾಗಿ ಫ್ಲವರ್ನ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಸ್ವಲ್ಪ ರಂಗೋಲಿ ಪೌಡರ್ನ ಸಾಟ್ ಡಾಟ್ ಡಾಟ್ ಥರ ಇಟ್ಕೊಂಡು ಈ ಒಂದು ಸ್ಪೂನಿನ ಸಹಾಯದಿಂದ ನಾವು ಈ ರೀತಿ ಫ್ಲವರ್ಸ್ನ ಮಾಡ್ಕೋಬೋದು. ಈ ರೀತಿ ನಾವು ಬಾರ್ಡರಲ್ಲಿ ಫ್ಲವರ್ಸ್ ಆಗಲಿ, ಈ ರೀತಿ ಫ್ಲವರ್ ಫ್ಲವರ್ ಇಟ್ಕೊಂಡೆ ನಾವು ಒಂದು ರಂಗೋಲಿನೂ ಸಹ ಹಾಕೋಬೋದು. ಈ ಟಿಪ್ಸು ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು ನಾನು ಇಲ್ಲಿ ಹೂವು ಕಟ್ಕೋತಾ ಇದ್ದೀನಿ. ಕೆಲವ್ರಿಗೆ ಹೂವು ಕಟ್ಟೋಕ್ಕೆದಕ್ಕೆ ಬರಲ್ಲ. ಕನಕಾಂಬರ ಹೂವು ಅಂದರೆ ಕೆಲವರು ಕಷ್ಟ ಅಂತಾರೆ, ಯಾಕಂದರೆ ಅದು ತೊಟ್ಟು ಬಂದು ಸ್ವಲ್ಪ ಸಣ್ಣ ಇರುತ್ತೆ, ಉದ್ದಕ್ಕಿರುತ್ತಲ್ವ. ಸೊ ಅದು ಕಟ್ಟೋದಕ್ಕೆ ತುಂಬ ಟೈಮು ತೊಗೊಳುತ್ತೆ. ಸೊ ನಾವು ಈ ರೀತಿ ಹೂವನ್ನು ಕಟ್ಕೋಬೋದು. ಮೊದಲಿಗೆ ದಾರ ತೊಗೊಂಡು, ಹೂವು ಕಟ್ಟೋ ದಾರ ತೊಗೊಂಡು ಈ ಎರಡು ಬೆರಳು ಸಹಾಯದಿಂದ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡಾದಮೇಲೆ ನೋಡಿ, ಆ ಕಡೆ ಎರಡು ಹೂವು, ಈ ಕಡೆ ಎರಡು ಹೂವು, ಎರಡೆರಡು ಹೂವು ಇಟ್ಕೊಳ್ಳೋದ್ರಿಂದ ಕನಕಾಂಬರಿ ಹೂವು ಆಗಿರೋದ್ರಿಂದ ಬೇಗ ಮುಗಿಯುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಆ ದಾರದ ಮೇಲೆ ನೋಡಿ ಈ ರೀತಿ ಬೆರಳಲ್ಲಿ ನಾವು ನಾವು ಹೆಬ್ಬೆರಳು ಮತ್ತು ತೋರು ಬೆರಳು ಇರುತ್ತಲ್ಲ, ಎರಡು ಬೆರಳಲ್ಲಿ ಈ ರೀತಿ ಇಟ್ಕೋಬೇಕು, ಹೂವನ್ನು ಇಟ್ಕೋಬೇಕು. ಮತ್ತು ಈ ಕಡೆ ಎರಡು ಹೂವನ್ನು ಇಟ್ಟು ಆ ಸೆಂಟರಲ್ಲಿ ಎರಡು ಹೂವನ್ನು ಜಾಯಿನ್ ಆಗುತ್ತಲ್ಲ, ಅಲ್ಲಿ ಈ ರೀತಿ ದಾರನ ಸುತ್ತಕೊಂಡಾದ್ಮೇಲೆ ಹೂವಿನ ಒಳಗಡೆ ಸೇರಿಸ್ಕೊಂಡು ಮೇಲೆ ಬೆರಳನ್ನ ಈ ರೀತಿ ಟರ್ನ್ ಮಾಡಿಕೊಂಡು ನಾವು ಮುಂದೆ ಸೈಡಲ್ಲಿ ಎರಡು ಹೂವು ಇಟ್ಟಿರ್ತಿಲ್ಲ, ಆ ಹೂವನ್ನ ಈ ರೀತಿ ನಾವು ಪುಷ್ ಮಾಡಿಕೊಂಡು ನಾವು ಈ ರೀತಿ ಗಂಟನ್ನು ಹಾಕೋಬೇಕಾಗತ್ತೆ. ಸೊ ಈ ರೀತಿ ನಾವು ಹೂವನ್ನು ಕಟ್ಕೋಬೋದು. ಇದನ್ನು ಹಳೆ ಕಾಲದಿಂದನೂ ಎಲ್ಲರೂ ಇದೇ ರೀತಿ ಹೂವನ್ನು ಕಟ್ತಾ ಬಂದಿರೋದು. ಸೊ ನನಗೆ ಬರೋ ಥರ ನಾನು ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಹೂವು ಕಟ್ಬೋದು. ಒಬ್ಬೊಬ್ರು ಬೇಗ ಬೇಗ ಕಟ್ತಾರೆ, ಒಬ್ಬೊಬ್ಬರು ಸ್ಲೋ ಆಗಿ ಕಟ್ತಾರೆ. ಸೊ ನಾನು ಸ್ವಲ್ಪ ಮೀಡಿಯಮಾಗಿ ಸ್ಲೋ ಆಗಿ ಕಟ್ತೀನಿ. ಸೊ ನೋಡಿ, ಫಸ್ಟು ಮೊದಲಿಗೆ ಕನಕಾಂಬ್ರ ಹೂವು ಆಗಿರೋದ್ರಿಂದ ತೊಟ್ಟು ಸ್ವಲ್ಪ ತುಂಬ ಸಣ್ಣ ಇರುತ್ತೆ, ಸ್ವಲ್ಪ ಟೈಮು ತೊಗೊಳುತ್ತೆ. ಮೇಲೆ ಎರಡು ಹೂವನ್ನು ಇಟ್ಕೊಂಡು ಕೆಳಗಡೆಗೆ ಮಧ್ಯಕ್ಕೆ ಎರಡು, ಆ ಕಡೆ ತೊಟ್ಟು ಈ ಕಡೆ ತೊಟ್ಟು ಜಾಯ್ನ್ ಆಗಬೇಕು, ಆ ರೀತಿ ಮಧ್ಯಕ್ಕೆ ಎರಡು ಹೂವನ್ನು ಈ ರೀತಿ ಇಟ್ಕೊಂಡು ಫಸ್ಟು ನಾವು ಹೂವನ್ನು ಸುತ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡಾದಮೇಲೆ ಬೆರಳನ್ನ ಬೆರಳಲ್ಲಿ ನಾವು ಇಟ್ಕೊಂಡಿರ್ಬೇಕಾಗತ್ತೆ ಹೂವನ್ನು. ಮತ್ತು ಇನ್ನು ಇಲ್ಲಿ ಎರಡೆರಡು ಹೂವು ಕಟ್ಟೋದ್ರಿಂದ ಈಸಿಯಾಗಿ ಬೇಗ ಆಗಿಬಿಡತ್ತೆ ಹೂವು ಕಟ್ಕೊಳ್ಳೋದು, ಒಂದೊಂದು ಹೂವು ಕಟ್ಟೋದಕ್ಕಿಂತ. ನೋಡಿ, ಈ ರೀತಿ ಸೇರಿಸ್ಕೊಂಡು ಮೇಲೆಗೆ ಈ ರೀತಿ ಎರಡು ಬೆರಳಲ್ಲಿ ಈ ರೀತಿ ಗಂಟು ಹಾಕ್ಕೊಂಡು ಆ ಹೂವಿನ ಒಳಗಡೆ ಸೇರಿಸಿ ಸೆಂಟರ್ಗೆ ಗಂಟು ಬರೋ ಹಾಗೆ ಎಳ್ಕೋಬೇಕಾಗುತ್ತೆ. ಸೊ ಈ ರೀತಿ ನಾವು ಕನಕಾಂಬ್ರ ಹೂವನ್ನ ಕಟ್ಕೋಬೋದು. ಕನಕಾಂಬ್ರ ಹೂವಾಗಲಿ ಅಥವಾ ಮಲ್ಲಿಗೆ ಹೂವೇ ಆಗಲಿ, ಶಾಮಂತಿಗೆ ಹೂವೂ ಇದೇ ರೀತಿ ನಾವು ಕಟ್ಕೋಬೋದು. ಹೂವು ಹೂವು ಕಟ್ಟಕ್ಕೆ ಬರಲ್ಲ ಅನ್ನೋರು ಈ ರೀತಿ ನಾವು ಹೂವನ್ನ ಕಟ್ಬೋದು, ಟ್ರೈ ಮಾಡ್ಬೋದು. ಮಕ್ಕಳಿಗೆ ನಾವು ಇವಾಗಲಿಂದ ಹೇಳ್ಕೊಡ್ತಾ ಬಂದರೆ, ಚಿಕ್ಕ ವಯಸ್ಸಿಂದ ಹೂವು ಕಟ್ಟೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಬಂದರೆ ಅವರು ಸಹ ನಾವು ಹೂವು ಕಟ್ಟಬೇಕಾದ್ರೆ ನೋಡಿಕೊಂಡು ಸಹ ಕಲ್ಕೋತಾರೆ. ನಾವು ಸಹ ನಮಗೂ ಯಾರೂ ಹೇಳ್ಕೊಡ್ತಾ ಇರಲಿಲ್ಲ ಆವಾಗಲೆಲ್ಲ. ನಾವು ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಹೂವು ಕಟ್ಟಬೇಕಾದ್ರೆ ನೋಡಿಕೊಂಡು ನೋಡ್ತಾ ನೋಡ್ತಾನೆ ಹೂವು ಕಟ್ಟೋದು ಯಾವ ರೀತಿ ಅಂತ ಕಲ್ತಿರೋದು. ಸೊ ನೋಡ್ತಾ ನೋಡ್ತಾ ಇದ್ದರೆ ಯಾರು ಬೇಕಾದರೂ ಹೂ ಕಟ್ಟೋದನ್ನ ಆಗಲಿ, ಯಾವುದನ್ನೇ ಆಗಲಿ, ನಾವು ಒಂದು ಟೈಲರಿಂಗ್ ಕೆಲಸನೇ ಆಗಲಿ, ಬಟ್ಟೆ ಕಟ್ ಮಾಡೋದಾಗಲಿ ಅಥವಾ ಬಟ್ಟೆ ಹೊಲಿತಾ ಇದ್ದರೆ ಅದನ್ನು ನೋಡಿ ನೋಡ್ತಾ ಇದ್ರೇ ಕಲಿಬೋದು. ನಾವು ಅಡುಗೆ ಮಾಡಬೇಕಾದ್ರೂ ಅಷ್ಟೇ, ನಾವು ಅಡುಗೆ ಮಾಡ್ತಾ ಇರ್ತೀವಿ, ಮಕ್ಕಳು ಅದನ್ನು ನೋಡ್ತಾ ಇರ್ತಾರೆ. ಸೊ ಅದು ನೋಡಿನೇ ಕಲ್ತ್ಬಿಡ್ತಾರೆ. ಸೊ ಈ ಟಿಪ್ಸ್ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.